ಇನ್ನೊಂದು ಕಡೆ ಕುರಿಗಾಯಿ ಹನುಮಂತನ ಮೇಲೆ ಈಗ ಚೈತ್ರ ಕುಂದಾಪುರ ಕೂಡ ಹರಿಹಾಯ್ದಿದ್ದಾರೆ. ಒಂದು ಕಡೆ ರಜತಿಂದ ನಿನ್ನೆ ಗಲಾಟೆ ಆಗಿತ್ತು. ಇವತ್ತು ಚೈತ್ರ ಕುಂದಾಪುರ ಮತ್ತು ಶಿಶಿರ್ ನಡುವೆ ದೊಡ್ಡ ಮಟ್ಟಿಗೆ ಟಾಸ್ಕ್ನ ವಿಚಾರವಾಗಿ ಗಲಾಟೆ ಆಗ್ತಾ ಇರುತ್ತೆ. ಇದೇ ಸಂದರ್ಭದಲ್ಲಿ ಹನುಮಂತ ಮಧ್ಯ ಹೋಗ್ತಾನೆ. ಆದರೆ ಅವನು ಅಪೋಸಿಟ್ ಟೀಮಲ್ಲಿ ಇರೋದ್ರಿಂದ ಅವನು ಅಪ ಹೋದಕ್ಕೆ ಸಮಾಧಾನ ಮಾಡೋಕ್ಕೆ ಅಂತ ಹೋದಾಗ ಅಷ್ಟರಲ್ಲಿ ಸಿಟ್ಟು ಮಾಡ್ಕೊಂಡಂಥ ಚೈತ್ರ ಕುಂದಾಪುರ, ನೀನು ಸುಮ್ಮನೆ ಇದ್ಬಿಡು ಹನುಮಂತ, ಸುಮ್ಮ ಸುಮ್ಮನೆ ಎಲ್ಲ ವಿಚಾರಕ್ಕೂ ತಲೆ ಹಾಕ್ಬೇಡ, ನಂದೆಲ್ಲಿ ಇಡ್ಲಿ ಅಂತ ಬರೋಕ್ಕೋಬೇಡ ನೀನು ಅಂತ ಹೇಳಿ ಚೈತ್ರ ರೈಸ್ ಆಗ್ತಾರೆ. ಅದೇ ಸಮಯದಲ್ಲಿ ಶಿಶಿರ್ಗೂ ಮತ್ತು ಚೈತ್ರಗೂ ಮಾತಿಗೆ ಮಾತು ಬೆಳೆಯುತ್ತೆ. ನಾನೇ ಎಲ್ಲ ಮಾಡಿದ್ದು, ಹಾಗೆ ಹೀಗೆ ನಾನು ಸಾಚ ಅಂತ ಚೈತ್ರ ಹೇಳೋಕೋದಕ್ಕೆ ಯಾರೇನು ಸಾಚ ಅಂತ ಮೊನ್ನೆ ಸುದೀಪ್ ಸರಿಂದನೇ ಗೊತ್ತಾಗಿದೆ, ನಿನ್ನ ಯೋಗ್ಯತೆ ಏನು ಅಂತ ಗೊತ್ತಾಗಿದೆ ಅಂತೇಳಿ ಶಿಶಿರ್ ಚೈತ್ರ ಮೇಲೆ ಹರಿಹಾಯ್ತಿದ್ದಾರೆ. ಟಾಸ್ಕ್ನ ವಿಚಾರವಾಗಿ ಬೇರೆ ಬೇರೆ ವಿಚಾರಕ್ಕೆ ಇಲ್ಲಿ ತಿರುಗ್ತದೆ. ಇದೇ ಸಂದರ್ಭದಲ್ಲಿ ಹನುಮಂತ ಸೈಲೆಂಟಾಗಿ ಕೈ ಕೊಟ್ಕೊಂಡು ಒಂದು ಕಡೆ ನಿಂತ್ಕೊಂಡು ಸುಮ್ಮನೆ ನೋಡ್ತಿದ್ದಾನೆ. ಇವ್ರು ಏನು ಗಲಾಟೆ ಮಾಡ್ತಾರೆ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಆತನು ಕೂಡ ಸುಮ್ಮನೆ ಆಗ್ಬಿಟ್ಟಿದ್ದಾನೆ ಅಂತಲೇ ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನಿಜಕ್ಕೂ ಇದೊಂದು ರೀತಿ ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು, ಹಾಗೂ ಬೇಸರ ಸುದ್ದಿ ಅಂತ ಕೂಡ ಹೇಳ್ಬೋದು. ಇನ್ನೊಂದು ಕಡೆ ಹನುಮಂತ ಹೆಂಗಾಗಿದೆ ಅಂದರೆ ರಜತಿ ಶೋಭಾ ಶೆಟ್ಟಿ ಯಾಕಪ್ಪ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ರು ನನಗೆ ಆ ಥರ ಆಗಿದೆ, ಒಂಥರ ಸೈಲೆಂಟ್ ಆಗಿದೆ ಅಂತ ಮನೆ ಮತ್ತೆ ವೈಲೆಂಟ್ ರೀತಿಗೆ ತಿರುಗ್ತಿದೆಯಲ್ಲ ಅನ್ನೋ ರೀತಿಲಿ ಹನುಮಂತ ಸೈಲೆಂಟ್ ಆಗ್ತಿದ್ದಾನೆ ಅಂತಲೇ ಹೇಳ್ಬೋದು.